ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಅನೇಕ ಮಾರುಕಟ್ಟೆಗಳಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಒಂದು ಚಾನಲ್ನಲ್ಲಿ ಮಾರುಕಟ್ಟೆಯ ಬೆಲೆಗಳನ್ನು ಅಪ್ಡೇಟ್ ಕೊಡ್ತಿರ್ತೀವಿ ಸ್ನೇಹಿತರೆ. ಅದಕ್ಕೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಈರುಳ್ಳಿಯ ಮಾರುಕಟ್ಟೆ ಬೆಲೆ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನು ನೋಡೋದಾದರೆ ಸ್ನೇಹಿತರೆ, ಸಾಂಗ್ಲಿ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗಿಗೆ ಅರವತ್ತರಿಂದ ಒಂದು ನೂರ ಎಂಬತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಅರವತ್ತರಿಂದ ಒಂದು ನೂರ ಎಂಬತ್ತು ರೂಪಾಯಿವರೆಗೆ ಇರುವಂಥದ್ದು. ಹಾಗೆ ಬೆಳಗಾವಿಯಲ್ಲಿ ಈರುಳ್ಳಿಯ ಮಾರುಕಟ್ಟೆ ಬೆಲೆ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರು ರೂಪಾಯಿದಿಂದ ಹಿಡಿದು ಎರಡು ನೂರು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಇನ್ನು ಬಾಗಲಕೋಟ್ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗಿಗೆ ನೂರು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೆ ಇರುವಂಥದ್ದು ಸ್ನೇಹಿತರೆ. ಹಾಗೆ ಬಿಜಾಪುರ್ ಮಾರುಕಟ್ಟೆಯಲ್ಲಿ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರು ರೂಪಾಯಿದಿಂದ ಹಿಡಿದು ಒಂದು ನೂರ ಎಂಬತ್ತು ರೂಪಾಯಿವರೆಗೂ ಇರುವಂಥದ್ದು ಸ್ನೇಹಿತರೆ. ಹಾಗೆ ಬಾದಾಮಿ ಮಾರುಕಟ್ಟೆಯಲ್ಲಿ ಈರುಳ್ಳಿಯ ಇವತ್ತಿನ ಮಾರಾಟದ ಬೆಲೆ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರ ಇಪ್ಪತ್ತು ರೂಪಾಯಿದಿಂದ ಹಿಡಿದು ಎರಡು ನೂರ ಇಪ್ಪತ್ತು ರೂಪಾಯಿವರೆಗೆ ಇರುವಂಥದ್ದು. ಹಾಗೆ ಕರಾಟದಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗಿಗೆ ಐವತ್ತು ರೂಪಾಯಿದಿಂದ ಹಿಡಿದು ಒಂದು ನೂರ ಅರವತ್ತು ರೂಪಾಯಿವರೆಗೆ ಈರುಳ್ಳಿ ರೇಟ್ ಇರುವಂಥದ್ದು ಸ್ನೇಹಿತರೆ. ಹಾಗೆ ಕೊಲ್ಲಾಪುರದಲ್ಲಿ ಒಂದು ಕ್ವಿಂಟಲ್ಗೆ ನಾಲ್ಕುನೂರದಿಂದ ಹಿಡಿದು ಒಂದು ಸಾವಿರದ ಎಂಟುನೂರವರೆಗೂ ಈರುಳ್ಳಿ ಮಾರುಕಟ್ಟೆ ಬೆಲೆ ಇದೆ ಸ್ನೇಹಿತರೆ. ಹಾಗೆ ಹುಬ್ಳಿಯಲ್ಲಿ ನೋಡೋದಾದರೆ ಹತ್ತು ಕೆ ಜಿ ಬ್ಯಾಗಿಗೆ ಒಂದು ನೂರ ಇಪ್ಪತ್ತು ರೂಪಾಯಿದಿಂದ ಹಿಡಿದು ಎರಡು ನೂರವರೆಗೂ ಇರುವಂಥದ್ದು ಸ್ನೇಹಿತರೆ. ಇದಿಷ್ಟು ಇವತ್ತಿನ ಈರುಳ್ಳಿಯ ಮಾರುಕಟ್ಟೆಯ ಬೆಲೆಯಾಗಿತ್ತು ಸ್ನೇಹಿತರೆ. ಇನ್ನು ಹೆಚ್ಚಿನ ಮಾರುಕಟ್ಟೆ ಬೆಲೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.